ನಮಸ್ಕಾರ ಸ್ನೇಹಿತರೆ, ಇವು ಕನ್ನಡ ಸಾಹಿತ್ಯ ಪರಿಷತ್ತಿನ 8 ನಿಘಂಟುಗಳು. ನಾನು ತೆಗೆದುಕೊಂಡಿದ್ದಂತಹ ನಿಘಂಟುಗಳು 1992ರಲ್ಲಿ ತೆಗೆದುಕೊಂಡಿದ್ದೆ. ಅವು ತುಂಬ ತುಂಬ ಜೀರ್ಣವಾಗಿ ಹೋಗಿದ್ದರಿಂದ ಬಳಸಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಇವತ್ತು ಹೊಸದಾಗಿ ಈ 8 ಸಂಪುಟಗಳನ್ನು ತೆಗೆದುಕೊಂಡು ಬಂದೆ. ತಮಗೆಲ್ಲ ಗೊತ್ತಿದೆ, ನವೆಂಬರ್ ತಿಂಗಳಲ್ಲಿ 50% ರಿಯಾಯಿತಿಯನ್ನು ಕೆಲವು ಪುಸ್ತಕಗಳಿಗೆ ಸಾಹಿತ್ಯ ಪರಿಷತ್ತು ಕೊಡ್ತಾ ಬಂದಿದೆ. ಈ ನಿಘಂಟುಗಳ ಮುಖಬೆಲೆ 2800 ರೂಪಾಯಿಗಳಿದ್ದರೂ ಕೂಡ ಇವತ್ತು 8 ನಿಘಂಟುಗಳನ್ನು 1400 ರೂಪಾಯಿ ಕೊಟ್ಟು ನಾನು ಕೊಂಡ್ಕೊಂಡು ಬಂದೆ. ಕನ್ನಡ ಅಧ್ಯಾಪಕರಿಗೆ, ಹಳಗನ್ನಡ ಅಥವಾ ನಡುಗನ್ನಡ ಯಾವುದೇ ಕಾವ್ಯಗಳನ್ನು ಪಾಠ ಮಾಡ್ತಕ್ಕಂಥ ಅಧ್ಯಾಪಕರಿಗೆ ತುಂಬ ತುಂಬ ಉಪಯುಕ್ತವಾಗ್ತಕ್ಕಂತಹ ಬೃಹತ್ ನಿಘಂಟುಗಳು ಇವು. ಕನ್ನಡ ಅಧ್ಯಾಪಕರು ಇವುಗಳ ಸದುಪಯೋಗವನ್ನು ಪಡೆದುಕೊಂಡು ಬೆಳೀಲಿಕ್ಕೆ ತುಂಬ ಅವಕಾಶ ಇದೆ. ನಾನು ಗಮನಿಸಿದಂತೆ ಬಹಳಷ್ಟು ಜನ ಅಧ್ಯಾಪಕರು ಇವನ್ನ ಕೊಂಡ್ಕೊಂಡಿದ್ದಾರೆ. ಕೆಲವು ಕಡೆ, ಕೆಲವು ಕಾಲೇಜುಗಳಲ್ಲಿ, ದೊಡ್ಡ ದೊಡ್ಡ ಕಾಲೇಜುಗಳ ಗ್ರಂಥಾಲಯಗಳಲ್ಲಿಯೇ ಈ ನಿಘಂಟುಗಳು ಇಲ್ಲದೇ ಇರುವುದು ಸ್ವಲ್ಪ ಬೇಸರ ಅನ್ನಿಸ್ತದೆ. ಹಾಗಾಗಬಾರದು. ಪ್ರಾಂಶುಪಾಲರು ಅಥವಾ ಆ ಕಾಲೇಜುಗಳಲ್ಲಿರ್ತಕ್ಕಂಥ ಕನ್ನಡ ಪ್ರಾಧ್ಯಾಪಕರು, ಗ್ರಂಥಪಾಲಕರು ಈ ನಿಘಂಟುಗಳನ್ನು ಕೊಂಡುಕೊಂಡು ಬಳಸಿದರೆ ನಿಜವಾಗಿಯೂ ಕೂಡ ತುಂಬ ಉಪಯುಕ್ತವಾದ ಮಾಹಿತಿಗಳನ್ನು ಪಡೆಯಬಹುದು. ನಿಘಂಟುಗಳಲ್ಲಿ ಏನಿದೆ ಅಂತ ಅಲ್ಲ, ನಿಘಂಟುಗಳು ನಮಗೆ ತುಂಬ ಉಪಯೋಗಕ್ಕೆ ಬರ್ತಕ್ಕಂತಹ ಪುಸ್ತಕಗಳಾಗಿವೆ. ಹಾಗಾಗಿ ಈ ನಿಘಂಟುಗಳನ್ನು ಸ್ನೇಹಿತರು ಖರೀದಿ ಮಾಡಬಹುದು. ಧನ್ಯವಾದಗಳು.